ANMR ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ 1 ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India Electronics, Gajanana Circle, Chintamani. Call 8792453315.
ರಸ್ತೆ ಸುರಕ್ಷಾ ವಿಭಾಗದ ಪ್ರಾಂಶಿ ಅಂತ ಹೇಳ್ತಾರೆ. ಅದರ ಅಡಿಯಲ್ಲಿ ಸುಮಾರು 5 ಕೋಟಿ ರೂಪಾಯಿಯಲ್ಲಿ ಭೂಮಿಶೆಟ್ಟಿಯಲ್ಲಿ ನಮ್ಮ ಸಿದ್ದೇಪಲ್ಲಿ ಕ್ರಾಸ್ ಅಲ್ಲಿ ಜೋಡಿ ರಸ್ತೆ ಮಾಡುವಂತ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಶಂಕುಸ್ಥಾಪನೆ ಮಾಡಿದ್ದೀವಿ. ಇದ್ರ ಜೊತೆಯಲ್ಲಿ ಇದೇ SBA road Siddepalli Makkalahalli Ankalmadugu ರಸ್ತೆ, ಅಲ್ಲಿಂದ ಭೂಮಿಶೆಟ್ಟಹಳ್ಳಿ ಗ್ರಾಮಕ್ಕೆ ಹೋಗುವಂತ ರಸ್ತೆ, ಆಲಪಲ್ಲಿಯಿಂದ ಗೊಂದವಾರಪಲ್ಲಿಗೆ ಹೋಗುವಂತ ರಸ್ತೆ ಮತ್ತು ಯಾವುದೇ ಇದೆ ಬೈರಸಂದ್ರ ಇದು ಚೇಳೂರು ರೋಡಿಂದ ಚಿಂತಾಮಣಿ ಚೇಳೂರು ರೋಡಿಂದ ಬೈರಸಂದ್ರ ಗ್ರಾಮದವರೆಗೆ ಹೋಗುವಂತ ರಸ್ತೆ, ಇವೆಲ್ಲ ಇವತ್ತು ಈಗ ಪೂಜೆ ಮಾಡ್ತಾ ಇದೀವಿ. ಅದು ಬಿಟ್ಟು ಬೇರೆ ಬೇರೆ ಕಾರ್ಯಕ್ರಮಗಳು ಇವತ್ತು ಇದ್ದಾವೆ. ಈ ಎಲ್ಲ ಕಾರ್ಯಕ್ರಮಗಳ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಾನು ದಯವಿಟ್ಟು ಇಲ್ಲಿ ಸ್ವಲ್ಪ ಜನಕ್ಕೆ ಅನಾನುಕೂಲ ಆಗುತ್ತೆ ಈ ರಸ್ತೆ ಅಗಲ ಮಾಡೋದ್ರಿಂದ. ಸ್ವಲ್ಪ ಜನಕ್ಕೆ ಅಗಲ ಅಲ್ಲಿ ಉದಾಹರಣೆಗೆ ಅಲ್ಲಿ ಟರ್ನಿಂಗ್ ಅಲ್ಲಿ ಆ ಮೂಲೆಯಲ್ಲಿ ಈಗ ಇದು ಸ್ಟೇಟ್ ಹೈವೇ ಬೇರೆ ಆಗಿದೆ, ಈ ರಸ್ತೆ ಸ್ಟೇಟ್ ಹೈವೇ ಆಗಿದೆ, ಸ್ಟೇಟ್ ಹೈವೇ ಆಗಿದೆ ಮತ್ತು ಇಲ್ಲಿ ಕೈಗಾರಿಕೆಗಳು ಬರೋದ್ರಿಂದ ಮುಂದಿನ ದಿನಗಳಲ್ಲಿ ಚಿಂತಾಮಣಿ ರೈಲ್ವೆ ಅಂಡರ್ ಪಾಸ್ ಇಂದಾನೆ ಡಬಲ್ ರೋಡ್ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇದ್ದಾವೆ. ನಾವು ಪ್ರತ್ಯೇಕವಾಗಿ ಮದನಪಲ್ಲಿ ರೋಡಿಂದ ರಸ್ತೆ ಮಾಡಿದ್ರು ಸಹ ಈ ರೋಡು ಮುಂದಿನ ದಿನಗಳಲ್ಲಿ ಕೈಗಾರಿಕೆಗಳಾಗ್ತಾ ಇರೋದ್ರಿಂದ ಮತ್ತು ಭವಿಷ್ಯತ್ತಿನಲ್ಲಿ ಇದು ಚೇಳೂರ್ವರೆಗೂ ಡಬಲ್ ರೋಡ್ ಆಗುವಂತ ಅವಕಾಶಗಳು ಈಗ ಸದ್ಯಕ್ಕೆ ಇಲ್ಲದೆ ಇದ್ರು ಮುಂದೆ ಆದ್ರೂ ಇದು ಆಗುತ್ತೆ. ಅದರಿಂದ ಇವೆಲ್ಲ ಬದಲಾವಣೆಗಳು ಅಭಿವೃದ್ಧಿ ಆಗುವಂತ ಸಂದರ್ಭದಲ್ಲಿ ಈ ಕೆಲವು ಹಳೆ ಬಹಳ ಈ ವರ್ಷಗಳ ಹಿಂದೆ ಅಂಗಡಿಗಳು ಮತ್ತೊಂದು ಸ್ವಲ್ಪ ಮುಂದೆ ಕಟ್ಕೊಂಡಿರುವಂತದ್ದು ಇರ್ಬೋದು, ಅದಕ್ಕೆ ಸ್ವಲ್ಪ ಅನಾನುಕೂಲ ಆಗ್ಬೋದು. ದಯವಿಟ್ಟು ಅದಕ್ಕೆ ತಾವು ಸಹಕರಿಸಬೇಕು. ಬೇರೆ ಅದಕ್ಕೆ ಯಾವ ರೀತಿ ಅದನ್ನ ಇದು ಮಾಡ್ಲಿಕ್ಕಾಗತ್ತೆ ಅನ್ನೋದನ್ನ ಪ್ರಯತ್ನ ಮಾಡೋಣ. ದಯವಿಟ್ಟು ತಾವು ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಮತ್ತು ಈಗಾಗಲೇ ಹಲವಾರು ವಿಚಾರಗಳು ನಾನು ಹೇಳ್ಬೇಕು ಅಂತಿದ್ದನ್ನ ಲಕ್ಷ್ಮೀನಾರಾಯಣ ರೆಡ್ಡಿ ಅವರು ಈಗಾಗಲೇ ಹೇಳಿದ್ದಾರೆ. ನಾವು ಮೊನ್ನೆ ಇಲ್ಲಿ ಮುಂದೆ ಒಂದು ಸಿದ್ದೇಪಲ್ಲಿ ಗ್ರಾಮದ ಹತ್ರ ನಾವು ಒಂದು ಚೆಕ್ ಡ್ಯಾಮ್ ಮಾಡಿದ್ವಿ. ಈಗ ಸುಬ್ರೆಡ್ಡಿ ತೋರಿಸ್ತಾ ಇದ್ರು. ಈಗ ಮಳೆಗೆ ಸುಮಾರು 300-400 ಅಡಿ ಅಷ್ಟು ಮೀಟರ್ ಅಡಿನ ಮೀಟರ್ಗಳಷ್ಟು ಉದ್ದ ಇವತ್ತು ನೀರು ನಿಂತಿದೆ. ಸುಮಾರು 7-8 ಅಡಿ ನೀರು ನಿಂತಿದೆ. ಈಗ ಅಲ್ಲಿ ರೈತರಿಗೆ ಜಮೀನುಗಳಿಗೆ ದಾಟುವಂಥದ್ದು ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನೋಡಿ, ಇವತ್ತು ಮಳೆ ಒಂದು ಸ್ವಲ್ಪ ಬಂದ್ರೆ ಯಾವ ರೀತಿ ನೀರು ಇಲ್ಲಿ ಶೇಖರಣೆ ಆಗುತ್ತೆ ಅಂತ ಹೇಳಿ ಈಗಾಗಲೇ ತಮಗೆ ಗೊತ್ತಿದೆ. ಇಲ್ಲಿ ನಮ್ಮ ನಲ್ರಾಳಹಳ್ಳಿ ಹತ್ರ ಹಿಂದೆ ಒಡ್ಡು, ಈಗ ಆ ಒಡ್ಡು ಈಗ ನಮ್ಮ ಕೋಟಗಲ್ ಕೆರೆಯಿಂದ ಬರುವಂಥದ್ದು, ಅಲ್ಲಿಂದ ನೀರು ಹರಿದು ಬಂದು ಬರುವಂಥದ್ದು. ಈಗ ಕೋಟಗಲ್ ಕೆರೆಯಿಂದ ಪ್ರಾರಂಭ ಮಾಡಿ ಆ ಕಡೆ ಚಿಲ್ಕಲ್ನೇರ್ಪು ಹೋಬಳಿ ಅಲ್ಲಿ ಒಂದೆರಡು ಕಡೆ ಚೆಕ್ ಡ್ಯಾಮ್ ಮಾಡುವಂಥದ್ದು. ಒಟ್ಟು ಇಡೀ ಈ ಅಂಬಾಜಿದುರ್ಗ ಹೋಬಳಿಯಲ್ಲಿ ಪ್ರಾರಂಭ ಆಗಿ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಹೋಗಿ ಆಮೇಲೆ ಚಿಲ್ಕಲ್ನೇರ್ಪು ಹೋಬಳಿ ಮುಟ್ಟುವಂತ ಒಂದು ಈ ಸುಮಾರು 140 ಕೋಟಿಗಳ ಒಂದು ಅಂದಾಜಲ್ಲಿ ಈಗಾಗಲೇ 90 ಕೋಟಿ ಮಂಜೂರು ಮಾಡಿಸಿದ್ದೀನಿ. ಈಗ ಒಂದು ಹಂತ 41 ಕೋಟಿ ಈಗಾಗಲೇ ಟೆಂಡರ್ ಆಗಿ ಅಂತಿಮ ಹಂತದಲ್ಲಿದೆ. ಇನ್ನೊಂದು 48 ಕೋಟಿ ಸದ್ಯದಲ್ಲೇ ಟೆಂಡರ್ ಆಗ್ತಿದೆ. ಇನ್ನೊಂದು 50 ಕೋಟಿ ಬಿಡುಗಡೆ ಆಗ್ಬೇಕು, ಅದಕ್ಕೂ ಮಾತಾಡಿದ್ದೀನಿ, ಅದು ಬಿಡುಗಡೆ ಮಾಡ್ತಾರೆ ಹಂತ ಹಂತವಾಗಿ. ಒಟ್ಟಾರೆಯಾಗಿ ಇದೊಂದು ದೊಡ್ಡ ಕಾರ್ಯಕ್ರಮ. ಇದು ಈ ಶರಾವತಿ ನದಿಯನ್ನ ಸಂಪೂರ್ಣವಾಗಿ ಅದರ ಪುನಶ್ಚೇತನ ಮಾಡ್ತಕ್ಕಂಥದ್ದಕ್ಕೆ ನಾವು ಮಳೆ ಬಂದಂತ ಸಂದರ್ಭದಲ್ಲಿ ಹೆಚ್ಚು ನೀರು ಅಲ್ಲಿ ಶೇಖರಣೆ ಆಗ್ಬೇಕು, ಈ ಭಾಗದಲ್ಲಿ ಅಂತರ್ಜಲ ವೃದ್ಧಿ ಆಗ್ಬೇಕು. ನಿಮಗೆ ಗೊತ್ತಿದೆ, ಯಥೇಚ್ಛವಾಗಿ ಮರಳು ಗಣಿಗಾರಿಕೆ ಇಲ್ಲಿ ಭಾಗದಲ್ಲಿ ನಡೆದಿರ್ತಕ್ಕಂಥ ತಮಗೆ ಗೊತ್ತಿದೆ. 20, 22, 23 ವರ್ಷಗಳ ಹಿಂದೆ ಇಲ್ಲಿ ಯಾವ ದೊಡ್ಡ ಪ್ರಮಾಣದಲ್ಲಿ ಮರಳು ಗಣಿಗಾರಿಕೆ ಆಗ್ತಾ ಇತ್ತು, ಎಷ್ಟು ಜನ ಪ್ರಾಣ ಕಳ್ಕೊಂಡ್ರು, ಇವೆಲ್ಲ ನಿಮ್ಗೆಲ್ಲ ಆಗೋಗಿದೆ, ಬಹುಶಃ ಈಗೆಲ್ಲ ಮರ್ತು ಹೋಗಿದ್ದೀರಾ ಅದ್ರ ಬಗ್ಗೆ. ಆದ್ರೆ ಇವೆಲ್ಲ ನಾವು ಗಮನದಲ್ಲಿಟ್ಕೊಂಡು ಮುಂದಿನ ದಿನಗಳಲ್ಲಿ ರೈತರಿಗೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಮೇಲೆ ಏನು ಅಂತರ್ಜಲ ವೃದ್ಧಿಯಾಗಿ ಬೋರ್ವೆಲ್ ಅಲ್ಲಿ ಹೆಚ್ಚು ನೀರು ಲಭ್ಯ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾವು ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಇದು ಬಹಳ ಸುಲಭದ ಕೆಲಸ ಅಲ್ಲ, ಇದು ಬಹುಶಃ ಯಾರು ಮಾಡೋಕ್ಕೂ ಸಾಧ್ಯ ಇರಲಿಲ್ಲ. ಆದ್ರೆ ಪ್ರಕೃತಿನೇ ನನಗೆ ದಾರಿ ತೋರಿಸ್ಕೊಟ್ರು. 2015 ಮತ್ತು 2022ರಲ್ಲಿ ಬಂದಂತ ಮಳೆ ಬಹುಶಃ ನಮ್ ಕಣ್ ತೆರೆಸ್ತು, ಇಲ್ಲ ಇಲ್ಲಿ ದೊಡ್ಡ ಸಾಮರ್ಥ್ಯ ಇದೆ, ಇಲ್ಲಾಂದ್ರೆ ಹಿಂದೆ ನಮ್ಮ ಪೂರ್ವಿಕರು ಯಾರು ಅಷ್ಟು ಬುದ್ಧಿ ಇಲ್ದಿರ ಅಷ್ಟೆಲ್ಲ ಅಗಲ ಕಾಲುವೆ ಮತ್ತೊಂದು ಮಾಡ್ತಾ ಇರ್ಲಿಲ್ಲ. ಯಾಕಂದ್ರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗ್ತಿತ್ತು, ನೀರು ಹರಿತಾ ಇತ್ತು ಅನ್ನೋ ಕಾರಣಕ್ಕೆ ಅವತ್ತು ಅವರೆಲ್ಲ ಸುಮಾರು ನೂರಾರು ವರ್ಷಗಳ ಹಿಂದೆ ಈ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು. ಅದರಿಂದ ಈಗ ಅದಕ್ಕೆ ಒಂದು ಶಾಶ್ವತವಾಗಿ ಈ ಭಾಗದಲ್ಲಿ ಒಂದು ಅಂತರ್ಜಲ ವೃದ್ಧಿ ಆಗುವಂತದ್ದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಈಗಾಗಲೇ ಇಲ್ಲಿ ಸುಮಾರು 120 ಕೆರೆಗಳನ್ನ ತೆಗೆದುಕೊಂಡಿದ್ದೀವಿ. ಕೆಸಿ ವ್ಯಾಲಿಯಲ್ಲಿ ಕೂಡ ಮುರುಗಮಲ್ಲ ಹೋಬಳಿಯಲ್ಲಿ ಒಂದು ಕೆಸಿ ವ್ಯಾಲಿದು ಹೇಳಕ್ಕೆ ಸೊ ಇವೆಲ್ಲ ಕೆರೆಗಳದು ಒಂದಷ್ಟು ಕೆರೆಗಳು ಈಗ ಮುರುಗಮಲ್ಲ ಹೋಬಳಿಲೂ ನಾವು ನೀರು ತುಂಬಿಸುವಂತದ್ದಾಗುತ್ತೆ. ಈಗಾಗಲೇ ಕೆಸಿ ವ್ಯಾಲಿ ಎರಡನೇ ಹಂತದ ಕಾಮಗಾರಿ ಪ್ರಗತಿಯಲ್ಲಿದೆ. ಈಗ HN valley ಮೂರನೇ ಹಂತದ್ದು ಸದ್ಯದಲ್ಲಿ ಅದು ಕೂಡ ಟೆಂಡರ್ ಕರಿತೀವಿ. ಶಿಡ್ಲಘಟ್ಟದಲ್ಲಿ 48 ಕೆರೆ, ಚಿಂತಾಮಣಿಯಲ್ಲಿ 119 ಕೆರೆ. ಏನು ಈ ಕುಶಾವತಿ ನದಿ ಪಾತ್ರದಲ್ಲಿ ನಾವು ಕಾಮಗಾರಿ ಮಾಡ್ತೇವೆ. ಮುಂಗಾನಹಳ್ಳಿ ಹೋಬಳಿಯಲ್ಲಿ ಸುಮಾರು ಒಂದು 15, 16, 17 ಕೆರೆಯನ್ನು ತಗೊಳ್ಳುವಂಥದ್ದು ಕೆಲಸ ಆಗುತ್ತೆ. ಕೆರೆಗಳು ನೀರು ತುಂಬಿಸುವಂಥದ್ದು, ಅದರ ಅಭಿವೃದ್ಧಿ ಮಾಡುವಂಥದ್ದು. ಈ ರೀತಿ ಬರೀ ರಸ್ತೆಗಳು ಮತ್ತೊಂದು ಮಾಡ್ತಾ ಇಲ್ಲ. ಆಮೇಲೆ ಕುಡಿಯೋ ನೀರಿನ ಫಿಲ್ಟರ್ಗಳು ಈಗಾಗಲೇ ಸುಮಾರು ಎಷ್ಟು ಹಾಕಿದ್ದೀವಿ? ಸುಮಾರು ಈಗಾಗಲೇ 90 ಹಾಕಿದ್ದೀವಿ. ಇನ್ನ ಒಂದು 69 ಬಾಕಿ ಇದೆ. ಈಗ ಬೇರೆ ಒಂದು ಯೋಜನೆಯಲ್ಲಿ ಈಗ ಒಂದು 12 13 10 ಹಾಕ್ತಾ ಇದೀವಿ. ಇನ್ನ ಒಂದು 59 ಉಳಿತದೆ. 59 ಈಗ ಮೊನ್ನೆ ತಾನೇ ಈಗ ಕನ್ಶೆಟ್ಟಳ್ಳಿ ಗ್ರಾಮಕ್ಕೂ ಹಾಕೋಣ ಅಂತ ಈಗ ಒಂದೊಂದೇ ಹಾಕ್ತೀವಿ. ಎಲ್ಲರೂ ಬಂದು ಮಾವೂರ್ ಫಿಲ್ಟರ್ ಮಾವೂರ್ ಫಿಲ್ಟರ್ ಇಟ್ಟು ನನ್ನೇ ಒಗೆ ಸತಿ ಮಂತ್ರಮೇಶ್ ಎತ್ಕೊಚ್ಕಟ್ಟೆ ಕೈಯಲ್ಲಿ ಇಷ್ಟು ವರ್ಷ ಆಗದೆ ಇರೋದು ಈಗ ಇಷ್ಟು ಈಗ ಒಂದೇ ಸತಿ ಈಗ 2.5 ವರ್ಷದಲ್ಲಿ ಮಾಡ್ತಾ ಇದ್ವಿ. ಇನ್ನ 2.5 ವರ್ಷ ಇದೆ. ಇನ್ನು ಉಳಿದಿರೋದು ನಮ್ಗೆ ಬರೀ ನಮ್ದು 60 ಅಷ್ಟೇ. 2.5 ವರ್ಷ ಟೈಮ್ ಇದೆ. ಮುಂದೆ ಎಲೆಕ್ಷನ್ ಬರೋದ್ರೊಳಗೆ ಬಹುತೇಕ ಅಂತ 100ಕ್ಕೆ 100 ಎಲ್ಲ ಹಳ್ಳಿಗಳಲ್ಲೂ ಫಿಲ್ಟರ್ಗಳು ಹಾಕುವಂಥದ್ದಕ್ಕೆ ಒಂದು ಕ್ರಮ ವಹಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ವಿ. ಅದರಿಂದ ದಯವಿಟ್ಟು ತಾವು ಇದನ್ನ ಅರ್ಥ ಮಾಡ್ಕೋಬೇಕು. ನಾನೇನು ಯಾವ ಆ ಊರಿಗೆ ಒಂದು ಹೆಚ್ಚು ಪ್ರಾಧಾನ್ಯತೆ ಅಥವಾ ಈ ಊರಿಗೆ ಇಲ್ಲ ಅಂತಲ್ಲ. ಈಗ ಉದಾಹರಣೆಗೆ ನೋಡಿ, ಗಂಧೋರ್ಪಲ್ಲಿದು ಬಹಳ ವರ್ಷಗಳಿಂದ ನಮ್ಮ ಶ್ರೀರಾಮರೆಡ್ಡಿ ಎಕರ ರಾಮಕೃಷ್ಣ ರೆಡ್ಡಿ ಅವರು ಗಂಧೋರ್ಪಲ್ಲಿ ಎಕರ ಏನ ಒಂದೊಂದೇ ಇವತ್ತು ನಾವು ಗುರುತಿಸಿ ರಸ್ತೆಗಳು ಮಾಡ್ತಾ ಇದೀವಿ. ಈಗಾಗಲೇ ಸುಮಾರು 100ಕ್ಕಿಂತ ಹೆಚ್ಚು ಕಿಲೋಮೀಟರ್ ರಸ್ತೆಗಳನ್ನ ಮಾಡುವಂತದ್ದಾಗ್ತಾ ಇದೆ. PWD ಒಂದು 100ಕ್ಕಿಂತ ಹೆಚ್ಚು ಸುಮಾರು 100-130 ಕೋಟಿ ಖರ್ಚು ಮಾಡ್ತಾ ಇದೀವಿ. ಇವೆಲ್ಲ ಬಹುತೇಕ ಬಹಳಷ್ಟು ಆಗುತ್ತೆ. ಈಗ ಸದ್ಯದಲ್ಲಿ ಇನ್ನೊಂದಷ್ಟು ಈಗ ಮೋರಿಗಳನ್ನ ಮಾಡುವಂಥದ್ದು, ಅದ್ರ ಜೊತೆಗೆ ಕನೆಕ್ಟಿಂಗ್ ರೋಡ್ ಕೂಡ ಮಾಡುವಂಥದ್ದು, ಇವೆಲ್ಲ ನಾನಾ ರೀತಿ ದಾರಿಗಳನ್ನ ಹುಡುಕಿ ಮಾಡ್ತಾ ಇದೀವಿ. SCP, TSP, SCP ಅಲ್ಲಿ ಕೂಡ ಇವತ್ತು ನಾವು ಕೆಲವು ರಸ್ತೆಗಳು ಮಾಡಿದೀವಿ. ಈ ಬಾರಿ ಇನ್ನೊಂದು ಹೆಚ್ಚು ಜಾಸ್ತಿ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ, ಅನುದಾನ ಕೇಳ್ತಾ ಇದ್ದೀನಿ. ಅದೇ ರೀತಿ ಬೇರೆ ಬೇರೆ ಯೋಜನೆಗಳಲ್ಲಿ ಈಗ ಊರುಗಳಲ್ಲಿ ಜನರಲ್ ಬೇರೆ SC ST ಬಿಟ್ಟು ಬೇರೆ ಇರ್ತಕ್ಕಂಥ ಜನ ಇರ್ತಕ್ಕಂಥ ರಸ್ತೆಗಳು ಮಾಡೋಕ್ಕೆ ಆಗ್ತಾ ಇಲ್ಲ. ಪಂಚಾಯತಿಗಳಲ್ಲಿ ಬಹಳಷ್ಟು ಉದ್ಯೋಗ ಖಾತ್ರಿಯಲ್ಲಿ ಸ್ವಲ್ಪ ಬಿಗಿಯಾಗಿರೋದ್ರಿಂದ ಅಲ್ಲಿ ಸ್ವಲ್ಪ ಜನಕ್ಕೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಅದು ನಮ್ಮ ಗಮನದಲ್ಲಿದೆ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಈಗ ಅದನ್ನ ಹಂತ ಹಂತವಾಗಿ ಮಾಡುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ಆ ರೀತಿ ಪ್ರತಿಯೊಂದು ನಾವು ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಬಹಳ ಇದೆ ಒಂದು ವಿಶ್ವಾಸ ನಂಬಿಕೆ ಇಟ್ಕೊಂಡಿದ್ದೀರಾ. ನಾನು ತಮ್ಮಲ್ಲಿ ಕೇಳೋದಿಷ್ಟೇ, ಇಷ್ಟೆಲ್ಲ ನಮ್ಮ ತಾಲೂಕಲ್ಲಿ ಮಾಡುವಂಥದ್ದಕ್ಕೆ ಆಗ್ತಾ ಇದೆ, ಆಗ್ತಾ ಇದ್ದಾವೆ. ಪಾಪ ಕೆಲವರಿಗೆ ಕಾಣೋದಿಲ್ಲ, ನಾವೇನ್ ಮಾಡಕ್ ಆಗೋದಿಲ್ಲ. ಈಗ ಕಣ್ಮುಂದೆ ಇಲ್ಲಿ ಬಾಟ್ಲ್ ಇದೆ ಅಂದ್ರೆ ಎಕ್ಕಡೊಂದು ಬಾಟ್ಲ್ ಅಂದ್ರೆ ನಾವೇನ್ చెప్పಕೈతుంది? ಕಣ್ಣು ಮುಂದೆ ಬಾಟ್ಲ್ ಉಂಡೇది ಕನ್ಪಡ್ಕೋಬೋದು. ಈಗ ನಾವು ವಿಶೇಷ ಚೇತನರಿಗೆ ನಾವು 200 ಗಾಡಿ ಕೊಟ್ವಿ. ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ, ನಾನು ಪದೇ ಪದೇ ಹೇಳಿದ್ದೀನಿ, ದಯವಿಟ್ಟು ಇದ್ರಲ್ಲಿ ಮೋಸ ಮಾಡಬೇಡಿ ಅಂತ ಹೇಳಿದ್ದೆ. ಆದ್ರೆ ಬಹಳ ಜನ ಚಕ್ರಗಳು ಬಿಚ್ಚಾಕ್ಬಿಟ್ಟು ಇದನ್ನ ಮಾಡಿದ್ದಾರೆ. ನಾನೀಗ ಅವರ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ. ಅವ್ರು ಯಾವಾಗ ಬಂದು ಚೆಕ್ ಮಾಡ್ತಾರೋ ಗೊತ್ತಿಲ್ಲ. ಚೆಕ್ ಮಾಡಿದಾಗ ಚಕ್ರಗಳಿಲ್ಲ, ಬೇರೆಯವರು ಓಡಿಸ್ತಾ ಇದ್ದಾರೆ ಅಂದ್ರೆ ಆ ಗಾಡಿ ಸೀಸ್ ಮಾಡಿ ವಾಪಸ್ ಕಲ್ತ್ಕೊಳ್ತೀವಿ. ಆಮೇಲೆ ನನ್ನ ಹತ್ರ ಬಂದು ನೀವು ದಯವಿಟ್ಟು ನಿಷ್ಠುರ ಮಾಡುವಂತ ಕೆಲಸ ಮಾಡಬೇಡಿ.
ಯಾಕಂದ್ರೆ 150 ಜನ ಇನ್ನ ಅರ್ಜಿ ಕೊಟ್ಟಿದ್ದಾರೆ. ನಾವ್ ಎಲ್ಲಿಂದ ಈಗ ನಾನು ರಾಜ್ಯದಲ್ಲೇ ಯಾರೂ ಮಾಡದೇ ಇರುವಂತ ಕೆಲಸ ಮಾಡಿದೆ. ನಾನು ಪದೇ ಪದೇ ವಿನಂತಿ ಮಾಡ್ಕೊಂಡೆ, ದಯವಿಟ್ಟು ಮೋಸ ಮಾಡಬೇಡಿ, ಯಾರು ಕಷ್ಟದಲ್ಲಿದ್ದಾರೆ, ಯಾರು ನಿಜವಾಗ್ಲೂ ಬೇಕು ಅವ್ರು ಕೇಳಿ ಕೊಡೋಣ. ಆದ್ರೆ ಆ ಹೆಸರಲ್ಲಿ ದುರುಪಯೋಗ ಮಾಡ್ಕೊಂಡ್ರೆ ಬಹಳ ಇದು ನಿಜವಾಗ್ಲೂ ನೋವಿನ ವಿಚಾರ. ನಾನಂತೂ ಇದರಲ್ಲಿ ಯಾವುದೇ ರೀತಿ ರಾಜಿ ಆಗೋದಿಲ್ಲ. ನೀವು ಆ ರೀತಿಯಾಗಿ ಸಿಕ್ಕಾಕೊಂಡ್ರೆ ನಾನಂತೂ ಅದಕ್ಕೆ ಜವಾಬ್ದಾರನಾಗೋದಿಲ್ಲ, ಅದನ್ನು ಸೀಸ್ ಮಾಡ್ತೀವಿ, ವಾಪಸ್ ತಗೊಳ್ತೀವಿ. ಈ ರೀತಿ ದುರುಪಯೋಗ ಮಾಡುವಂಥದ್ದು ಆಗ್ಬಾರ್ದು. ಮತ್ತೊಬ್ಬರಿಗೆ ಇವತ್ತು ಅನುಕೂಲ ಆಗುವಂಥವ್ರಿಗೆ ನೀವು ಅನಾನುಕೂಲ ಮಾಡಿ ಮಕ್ಕಳು ಮರಿ ಓಡಾಡ್ಸ್ಕೊಂಡಿದ್ರೆ ಇವೆಲ್ಲ ಮಾಡೋಕ್ಕಾಗೋದಿಲ್ಲ. ಮನೆ ಯಾರೋ ಹೇಳಿದ್ರು ಯಾರಿಗೋ ಕೊಟ್ಟು ಅಂತ, ಅವ್ರು ಯಾರೋ ಸತ್ತೋಗ್ಬಿಟ್ರು ಅಂತ, ಅವ್ರ ಮನೇಲಿ ಯಾರೋ ಇನ್ನೊಬ್ರು ಇದಾರೆ ಅಂತ, ಆಯ್ತು ಇದ್ರೆ ಬದಲಾಯಿಸ್ಕೊಳ್ಳೋಣ. ಆದ್ರೆ ಚಕ್ರಗಳು ತೆಗ್ದಾಕಿ ಮಾಮೂಲಿ ಗಾಡಿ ತರ ನೀವು ಉಪಯೋಗಿಸಂಗಿದ್ರೆ ನಾಳೆ ಇಲ್ಲಿರೋರು ಎಲ್ಲರಿಗೂ ಕೊಡ್ಬೇಕು. ನಾಳೆ ಎಲ್ಲರಿಗೂ ನಮ್ಮ ವಾಳ್ಕೆ ಮಿಚ್ಚ ನಾಕಿ ಅನ್ನ ವೆಂಕಟಪ್ಪ ಏಮನೋ ವಾಳ್ಕೆ ಮಿಚ್ಚ ನಾಕಿ ಕುಂಟ್ತಾಕು ಅಂತ ನಾಕಿ ಅನ್ನೋ ಇವಾಗ ದಯವಿಟ್ಟು ಅದನ್ನ ನೀವು ನಮಗೆ ತಂದು ತಿಳಿಸಿ, ಆ ರೀತಿ ಇದ್ರೆ ಅದನ್ನ ವೆಹಿಕಲ್ ಸೀಸ್ ಮಾಡಿಸಿ ಮುಟ್ಗೋಲ್ ಹಾಕೋಣ, ಬೇರೆ ಇನ್ನೊಬ್ರಿಗೆ ಕೊಡುವಂಥದ್ದು ಮಾಡೋಣ. ಈ ರೀತಿ ದುರುಪಯೋಗ ಆಗ್ಬಾರ್ದು, ಸರ್ಕಾರದ ಸೌಲಭ್ಯ ದುರುಪಯೋಗ ಆಗ್ಬಾರ್ದು ಅನ್ನೋ ನನ್ನ ಕಳಕಳಿ ಮನವಿ. ಅದರಿಂದ ಇವತ್ತು ಈ ರೀತಿ ಹಲವಾರು ಕಾರ್ಯಕ್ರಮ ನಾವು ಮಂಜೂರಾಗಿತ್ತು. ಆಗ ಇನ್ ಪ್ರಿನ್ಸಿಪಲ್ ಆಗಿತ್ತು, ಆದ್ರೆ ಎಸ್ಟಿಮೇಟ್ಗೆ ಅನುಮೋದನೆ ಸಿಕ್ಕಿರ್ಲಿಲ್ಲ. ನಾವೇನು ಎಸ್ಟಿಮೇಟ್ ಈಗ ಟೆಂಡರ್ ಕರಿಬೇಕು, ಅದಕ್ಕೆ ಅನುಮೋದನೆ ಸಿಕ್ಕಿರ್ಲಿಲ್ಲ. ಅದು ನಿನ್ನೆ ಆಯ್ತು. ಅದೇನು ಹೊಸದಾಗೇನು ನಾನು ಹಿಂದೆನೇ ಹೇಳಿದ್ದೀನಿ, 76 ಲಕ್ಷ 76 ಕೋಟಿ ನಾನು ಪಾಲಿಟೆಕ್ನಿಕ್ಗೆ 76 ವರ್ಷ ಪೂರೈಸಿದೆ, 76 ಕೋಟಿಗಳನ್ನ ನಾನು ಕೊಡ್ಸಿದ್ದೀನಿ ಅಂತಕ್ಕಂಥ ಮಾತು. ಇವತ್ತು ಇಂಜಿನಿಯರಿಂಗ್ ಕಾಲೇಜ್ಗೆ ರಾಜ್ಯದಲ್ಲಿ ಖರ್ಚು ಮಾಡುವಂಥದ್ದು, ಹಿಂದೆ ಕೊಟ್ಟಿರುವಂಥದ್ದು, ಹಿಂದೆ 2017-18ರಲ್ಲಿ ಕೊಟ್ಟಿರುವಂಥದ್ದು ಬರೀ 59-60 ಕೋಟಿ ಒಂದು ಹೊಸ ಇಂಜಿನಿಯರಿಂಗ್ ಕಾಲೇಜ್ ಬಿಲ್ಡಿಂಗ್ಗೆ. ಇವತ್ತು ನಾವು ಪಾಲಿಟೆಕ್ನಿಕ್ 76 ವರ್ಷದಕ್ಕೆ ಇವತ್ತು 76 ಕೋಟಿಯನ್ನು ಕೊಟ್ಟಿದ್ದೀವಿ. ಈಗ 26 ಕೋಟಿ ಕಾಮಗಾರಿ ಒಂದು ಹಂತದಲ್ಲಿ ನಡೀತಾ ಇದೆ, ಇನ್ನ ಕಾಮಗಾರಿ ಬಾಕಿ ಇದೆ ಆ ದುಡ್ಡಲ್ಲಿ. ಅದಾದ್ಮೇಲೆ ಇದು 50 ಕೋಟಿ ಮುಂದೆ ಇರ್ತಕ್ಕಂಥ ಬ್ಲಾಕ್ ಸೈಡಲ್ಲಿರೋ 2 ಬ್ಲಾಕ್ ಹಿಂದೆ ಕೊಟ್ಟಿದ್ದೀವಿ. ಗುತ್ತಿಗೆದಾರರು ಕಾಮಗಾರಿ ತಡವಾಗಿ ಮಾಡ್ತಾ ಇರೋದ್ರಿಂದ ಅದು ಈ ಕಡೆ ಶುರು ಮಾಡಿಲ್ಲ. ಈಗ ಅದನ್ನ ಬದಲಾಯಿಸ್ತಾ ಇದೀವಿ, ಅವ್ರು ಬೇರೆ ಈ ಕಡೆ ಶುರು ಮಾಡ್ತಾರೆ ಇದು ಪೂರ್ತಿಯಾಗಿದ ತಕ್ಷಣ. ಯಾಕಂದ್ರೆ ಕಾಲೇಜ್ ನಡೀತಾ ಇರೋದ್ರಿಂದ, ಪಾಲಿಟೆಕ್ನಿಕ್ ನಡೀತಾ ಇರೋದ್ರಿಂದ ಅವ್ರನ್ನ ಮಕ್ಕಳನ್ನ ಈ ಕಡೆ ಸ್ಥಳಾಂತರ ಮಾಡಿದ್ಮೇಲೆ ನಾವು ಅಲ್ಲಿ ಕಾಮಗಾರಿ ತಗೋಬೇಕಾಗುತ್ತೆ. ಆ ಕಾರಣದಿಂದ ಅದು ಕಾಮಗಾರಿ ವಿಳಂಬ ಆಗಿದೆ. ಅದಾದ್ಮೇಲೆ ಮುಂದೆ ಇರತಕ್ಕಂಥ ಬ್ಲಾಕು ಹಳೆಯದು ಏನು ನಮ್ಮ ತಾತ ಅವ್ರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು, ನಮ್ಮ ದಿವಂಗತ MC Anjaneya Reddy ಅವರ ಕೊಡುಗೆ ಇದು. ಯಾಕಂದ್ರೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಇತಿಹಾಸ ಗೊತ್ತಿಲ್ಲ, ಇವತ್ತು ಏನು ಅಂತ. ಎಲ್ಲೋ ಯಾವ್ದೋ ಊರಿಂದ ಬಂದು ಬಾಯಿಗೆ ಬಂದಿದ್ದು ಏನೋ ಮಾತಾಡ್ತಾ ಇರ್ತಾರೆ, ಏನೋ ಒಂದು ವಿಚಾರ ಗೊತ್ತಾಗೋದಿಲ್ಲ. ಏನ್ ಮಾಡೋದು, ಒಂದೊಂದ್ಸತಿ ಕನಕರನು ಬರ್ತದೆ, ಆದ್ರೆ ಜನರಿಗೆ ತಪ್ಪು ದಾರಿಗೆ ಹೇಳ್ತಾರಲ್ಲ, ಸುಳ್ಳು ಸುಳ್ಳು ಹೇಳ್ತಾರಲ್ಲ ಅಂತಕ್ಕಂಥದ್ದು. ನಾನು ನಿಮ್ಮಲ್ಲಿ ಕೇಳುವಂಥದ್ದು ಇಷ್ಟೇ, ನಿಮ್ಗೆಲ್ರಿಗೂ ಗೊತ್ತಿದೆ ಯಾರು ಈ ಊರಿನಲ್ಲಿ ಪಾಲಿಟೆಕ್ನಿಕ್ ಮಾತಾಡ್ಬೇಡ ಕುಸ
నీకు కావాలా?
అది వానికి ఇచ్చేస్తా బిడి వానికి. అదేం సిక్కింటే వానికి దేవుని లెక్కంతా వానికి. దానికి ఏమేమి తొందరలు చేయాలా, ఏమేమి అడ్డుమేయాలా అన్ని ప్రయత్నం అయింది. వాళ్ళప్పుడు పాపం అంతా ఆయన ఇచ్చింది దుడ్డు. వాళ్ళప్పుడు ఇచ్చిన దానికే కైలాసగిరి చేసింది. లేదంటే కైలాసగిరి ఆలోచన వస్తూ ఉండే. వాళ్ళప్పుడే వచ్చి ఇచ్చింది దుడ్డు. ಅದರಿಂದ ಇವತ್ತ ಈ ರೀತಿಯಾಗಿ ಬಹಳಷ್ಟು ಇವತ್ತು ನಾವು ಕೆಲಸಗಳನ್ನ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಕಾಲೇಜುಗಳು ಮತ್ತೊಂದು ಇವೆಲ್ಲ ಈಗ ಸದ್ಯದಲ್ಲೇ ರಾಮಕುಂಟೆ ಪ್ರಾರಂಭ ಆಗುತ್ತೆ. IDSMT market ಇದು ಟೆಂಡರ್ ಎಲ್ಲ ಅಪ್ರೂವ್ ಆಗ್ತಾ ಇದೆ. ಇವೆಲ್ಲ ಪ್ರತಿಯೊಂದು ನೆಕ್ಕೊಂದಿ ಕೆರೆ ಇವೆಲ್ಲ ಹೇಳ್ಕೊಂಡು ಹೋದ್ರೆ ಬಹಳಷ್ಟು ಸಮಯ ಆಗುತ್ತೆ. ನಾನು ಅಲ್ಲಿ ಮತ್ತೆ ನಂದಿಗಾನಹಳ್ಳಿಯಲ್ಲಿ ಇದೆ ಮಾತಾಡೋದು ಬೇಡ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ದಯವಿಟ್ಟು ಸಹಕಾರ ಕೊಡಿ. ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದೀವಿ.